ನಮ್ಮ ಬೇತಮಂಗಲದಲ್ಲಿ ಸರ್ವ ದೇವತಾ ಪೂಜಾ ಸಾಮಗ್ರಿಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಎಲ್ಲಿ ಏನು ಅಂತ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಬೇತಮಂಗಲ ವಿಕೋಟ ರಸ್ತೆ, ಕ್ಯಾಸಂಬಳ್ಳಿ ಸರ್ಕಲ್, ಸೂರ್ಯ ರೆಸ್ಟೋರೆಂಟ್ ಅಪೋಸಿಟ್ ಅಲ್ಲಿ ತನುಷ್ ಗ್ರಂಥಿಗೆ ಅಂಗಡಿ ಅಂತ ಇದೆ. ಇವ್ರ ಹತ್ರ ಹೋಮದ ಯಂತ್ರ, ಮಂತ್ರ, ಪೂಜಾ ದ್ರವ್ಯಗಳ ಕಡೆ ನೋಡೋದಾದ್ರೆ ಕುಂಕುಮ, ಅರಿಶಿನ, ಗಂಧದ ಪುಡಿ, ಅಗರಬತ್ತಿ, ಕರ್ಪೂರ, ದೀಪದ ಎಣ್ಣೆ, ವಿವಿಧ ರೀತಿಯ ಕಟ್ಟಿಗೆಗಳು, ತುಪ್ಪ, ಹವನ ಕುಂಡಗಳು, ದೇವರ ಮುಖವಾಡಗಳು, ಹಾರಗಳು, ವಸ್ತ್ರಗಳು, ತಾಮ್ರದ ಪಾತ್ರೆಗಳು, ಕಲಶ, ಪಂಚಪಾತ್ರೆ, ಉದ್ಧರಣೆ ತಟ್ಟೆಗಳು, ಅಡಿಕೆ ತಟ್ಟೆಗಳು, ತೆಂಗಿನಕಾಯಿ, ಮಣ್ಣಿನ ಹಣತೆಗಳು, ನಿಮ್ಮ ಮನೆಗೆ ಹಾಗೂ ದೇವಸ್ಥಾನದ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬೇಕಾಗುವ ಗುಣಮಟ್ಟದ ವಸ್ತುಗಳು ಎಲ್ಲ ಇವ್ರ ಹತ್ರನೇ ಸಿಗುತ್ತೆ.
ಪ್ರತಿ ಶನಿವಾರ 5:30ಗೆ ನಗರ ಸಂಕೀರ್ತನೆಯಿಂದ ಪ್ರಾರಂಭ ಮಾಡಿ ಮಾತ್ರ ಮಂತ್ರ ಮೆಡಿಟೇಷನ್, ಹರೇ ಕೃಷ್ಣ ಮಂತ್ರ ಮೆಡಿಟೇಷನ್, ಮತ್ತು ಭಗವದ್ಗೀತೆ ಪ್ರವಚನ, ಮತ್ತು ನರಸಿಂಹ ಪೂಜೆ ಇದೆಲ್ಲ ಆಗುತ್ತೆ. ಈ ಬೇತಮಂಗಲದಲ್ಲಿ ಈ ಥರ ಪ್ರವಚನ ಮಾಡೋದಕ್ಕೆ ಈ ಟೆಂಪಲ್ ಕಮಿಟಿಯವರು, ಶ್ರೀನಿವಾಸ್ ಅವರು ಮತ್ತು ಅವ್ರ ಬ್ರದರ್ಸು ಮತ್ತು ಅವರ ಕಮಿಟಿಯವರೆಲ್ಲ ನಮಗೆ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಬೇತಮಂಗಲದಲ್ಲಿ ಸಹಾಯ ಮಾಡಿ ಪ್ರಚಾರ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾರೆ. ಪ್ರಸಾದ ಎಲ್ಲ ಅವರೇ ಅಲ್ಲಿ ಬರೋ ಭಕ್ತಾದಿಗೆಲ್ಲ ಪ್ರಸಾದ ಎಲ್ಲ ಅರೇಂಜ್ಮೆಂಟ್ ಮಾಡಿ ಕೊಡ್ತಾ ಇದ್ದಾರೆ ಅವರು. ನಮಗೆ ಒಂದು ಬೇಸ್ ಇದು, ಭಗವಂತ ಇಲ್ಲಿ ಬೇಸ್ ಕೊಟ್ಟಿದ್ದಾನೆ ಎಲ್ಲ ಪ್ರಚಾರ ಮಾಡೋದಕ್ಕೆ ಅಲ್ವಾ? ಆದ್ದರಿಂದ ನಾವು ಬಂದ್ಬಿಟ್ಟು ಅವರು ಆ ಟೆಂಪಲ್ ಕಮಿಟಿಯವರಿಗೆ ನಮ್ಮ ಇಸ್ಕಾನ್ ಕಡೆಯಿಂದ ಅವರಿಗೆ ತುಂಬ ಕೃಷ್ಣ ಬಲರಾಮ್ ಜಯ ಕೃಷ್ಣ ಬಲರಾಮ್.
ಕೃಷ್ಣ ಬಲರಾಮ್ ಜಯ ಕೃಷ್ಣ ಬಲರಾಮ್.
ಕೃಷ್ಣ ಬಲರಾಮ್ ಜಯ ಕೃಷ್ಣ ಬಲರಾಮ್.
ಕೃಷ್ಣ ಬಲರಾಮ್.
ಗೋವಿಂದ ಜಯ ಜಯ ಗೋಪಾಲ ಜಯ ಜಯ. ಗೋವಿಂದ ಜಯ ಜಯ ಗೋಪಾಲ ಜಯ ಜಯ. ರಾಧಾ ರಮಣ ಹರಿ ಗೋವಿಂದ ಜಯ ಜಯ.
ರಾಧಾ ರಮಣ ಹರಿ ಗೋವಿಂದ ಜಯ ಜಯ.
ರಾಧಾ ರಮಣ ಹರಿ ಗೋವಿಂದ ಜಯ ಜಯ.
ರಾಧಾ ರಮಣ ಹರಿ ಗೋವಿಂದ ಜಯ ಜಯ.
ಗೋವಿಂದ ಗೋವಿಂದ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಹರೇ ರಾಮ ಹರೇ ರಾಮ Ram Ram Hare Hare.
Hare Krishna Hare Krishna Krishna Krishna. ಬಲರಾಮರು ಒಬ್ಬ ಭಕ್ತನಾಗಿ ಬಂದು ನಾವು ಭಗವಂತನಿಗೆ ಹೆಂಗೆ ಶರಣಾಗತಿ ಆಗಬೇಕು ಅಂತ ನಮಗೆ ಪ್ರಾಕ್ಟಿಕಲ್ ಆಗಿ ಅವರು ಎಸ್ಟಾಬ್ಲಿಷ್ ಮಾಡಿದ್ರು. ಆ ಬಲರಾಮನೇ ನಿತ್ಯಾನಂದ ಪ್ರಭು. ಆದ್ದರಿಂದ ಇವತ್ತು ನಿತ್ಯಾನಂದ ತ್ರಯೋದಶಿ. ನಾವೆಲ್ಲ ಭಗವಂತನ ಮರ್ತು ಬಿಟ್ಟಿದ್ದೀವಿ, ಭಗವಂತನ ನಾಮವನ್ನು ಮರ್ತು ಬಿಟ್ಟಿದ್ದೀವಿ. ಆದ್ದರಿಂದ ಈ ವಿಶ್ವದಲ್ಲಿ ಎಲ್ಲಾ ಕಡೆ ಬಂದ್ಬಿಟ್ಟು ತೊಂದರೆಗಳಾಗ್ತಾ ಇದೆ. ಥರ್ಡ್ ವರ್ಲ್ಡ್ ವಾರ್ ಶುರು ಆಗುತ್ತೋ ಏನೋ ಗೊತ್ತಾಗ್ತಾ ಇಲ್ಲ, ಮೂರನೇ ಮಹಾಯುದ್ಧ. ಇದಕ್ಕೆ ಕಾರಣ ಬಂದ್ಬಿಟ್ಟು ನಾವು ಭಗವಂತನ ಸೆಂಟರ್ ಆಗಿ ಇಟ್ಕೊಂಡು ಯಾವ ಕಾರ್ಯವನ್ನು ಮಾಡ್ತಾ ಇಲ್ಲ. ನಾವು ಎಲ್ಲ ಕಾರ್ಯವನ್ನು ನಾವು ಏನ್ ಮಾಡ್ಬೋದು, ಭಗವಂತನ ಸೆಂಟರ್ ಆಗಿ ಇಟ್ಕೊಂಡು ಮಾಡಿದ್ರೆ ಎಲ್ಲ ಈಕ್ವಲ್ ಆಗಿರುತ್ತೆ. ಡೈವರ್ಸಿಟಿ, ಇಂಟಿಗ್ರೇಷನ್ ಇನ್ ಡೈವರ್ಸಿಟಿ ಆಗುತ್ತೆ. ಇದಕ್ಕಾಗಿ ನಮ್ಮ ಅಧ್ಯಾತ್ಮ ಗುರುಗಳಾದ ಶ್ರೀಲಾ ಪ್ರಭುಪಾದರು ವಿಶ್ವವೆಲ್ಲ ಹೋಗ್ಬಿಟ್ಟು ಈ ಭಗವದ್ಗೀತೆಯನ್ನ ಪ್ರಚಾರ ಮಾಡಿದ್ರು. ಮತ್ತೆ ಹರಿನಾಮ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಹಾಮಂತ್ರವನ್ನು ಪ್ರಚಾರ ಮಾಡಿದ್ರು. ಇದು 16 ವರ್ಡ್ಸ್ ಇರೋ ಒಂದು ಮಂತ್ರ ಇದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಈ ಮಂತ್ರವನ್ನು ನಾವು ಉಚ್ಚಾರಣೆ ಮಾಡೋದಕ್ಕೆ ಯಾವ ನಿಯಮಗಳು ಇಲ್ಲ. ಎಂಥ ಪರಿಸ್ಥಿತಿಯಲ್ಲಾದ್ರೂ ಉಚ್ಚಾರಣೆ ಮಾಡ್ಬೋದು, 1 ರೂಪಾಯಿ ಖರ್ಚಿಲ್ಲ. ಆದ್ರೆ ಹೈಯೆಸ್ಟ್ ಬೆನಿಫಿಟ್, ನಮ್ಮ ಮಾನವ ಜೀವನದ ಉದ್ದೇಶವನ್ನು, ಗೋಲನ್ನು ನಾವು ಪಡೀಬಹುದು ಇದರಿಂದ. ಇದನ್ನು ನಾವು ಮರ್ತು ಬಿಟ್ಟಿದ್ವಿ. ಭಗವಂತ ನಮ್ಮ ಅದರಿಂದ ಬಂದ್ಬಿಟ್ಟು ಇಲ್ಲಿ ನಮ್ಮ ಮನಸ್ಸಲ್ಲೇ ನಮಗೆ ಶಾಂತಿ ಸಿಗ್ತಾ ಇಲ್ಲ, ಮೈಂಡ್ ಡಿಸ್ಟರ್ಬ್ ಆಗ್ಬಿಟ್ಟಿರುತ್ತೆ, ಆಂಗ್ಸೈಟಿ ಇರುತ್ತೆ, ಸ್ಟ್ರೆಸ್ ಸ್ಟ್ರೈನ್ ಇರುತ್ತೆ. ಅಲ್ಲಿ ಡಾಕ್ಟರ್ಗೆ ಹೋಗ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ. ನಮ್ಮಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲೂ ಶಾಂತಿ ಇರೋದಿಲ್ಲ, ಸಮಾಜದಲ್ಲಿ ಶಾಂತಿ ಇರೋಲ್ಲ, ಮತ್ತೆ ಎಲ್ಲಾ ಕಡೆ ಬಂದ್ಬಿಟ್ಟು ವಾರ್ಸ್ ಅದೆಲ್ಲ ಆಗ್ತಾನೇ ಇದೆ ಇವಾಗೆಲ್ಲ. ಕಾರಣ ಏನು? ಭಗವಂತನ ಮರ್ತು ಬಿಟ್ಟಿದ್ವಿ. ಭಗವಂತನ ಇನ್ಸ್ಟ್ರಕ್ಷನ್ಸ್, ಭಗವಂತ ಈ ಮಾನವ ಕುಲಕ್ಕೆ ಕೊಟ್ಟಿರೋ ಒಂದು ಇನ್ಸ್ಟ್ರಕ್ಷನ್ ಭಗವದ್ಗೀತೆ. ಆ ಭಗವದ್ಗೀತೆಯನ್ನು ನಾವು, ಭಗವದ್ಗೀತೆ ಏನು ಅದೇ ನಮ್ಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಭಗವದ್ಗೀತೆ ಇದೆ ಅನ್ನೋದು ಗೊತ್ತಿಲ್ಲ. ಆದ್ದರಿಂದ ಇಷ್ಟು ತೊಂದರೆಗಳಿಗೆ ಕಾರಣ ಆಗ್ತಿದೆ. ಯಾವಾಗ ನಾವು ಒಂದು ಭಗವಂತನ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ತೀವೋ ಅವಾಗ ತೊಂದರೆ ಬರೋ ಅವಶ್ಯ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನೀವು ಅಲ್ಲಿ ಫೋನು ಯೂಸ್ ಮಾಡ್ತಾ ಇದ್ದೀರಾ, ಆ ಫೋನ್ ಒಂದು ಮ್ಯಾನ್ಯಲ್ ಇರುತ್ತೆ ಹೆಂಗ್ ಯೂಸ್ ಮಾಡಬೇಕು ಅಂತ. ಆ ಮ್ಯಾನ್ಯಲ್ ಗೊತ್ತಿಲ್ಲದೆ ನೀವು ಯೂಸ್ ಮಾಡ್ಬಿಟ್ರೆ ಅದು ಕರಪ್ಟ್ ಆಗ್ಬಿಡುತ್ತೆ. ಆ ಥರ ಈ ಹ್ಯೂಮನ್ ಬಾಡಿಗೆ ಮ್ಯಾನ್ಯಲ್ ಬಂದ್ಬಿಟ್ಟು ಭಗವದ್ಗೀತೆ. ಆ ಭಗವದ್ಗೀತೆಯಲ್ಲಿ ಏನಿದೆ, ಈ ದೇಹವನ್ನು ಹೆಂಗ್ ಯೂಸ್ ಮಾಡ್ಬೇಕಂತ ನಮಗೆ ಗೊತ್ತಿಲ್ಲ. ಆದ್ದರಿಂದ ಎಲ್ಲ ಸಿಸ್ಟಮ್ ಕರಪ್ಟ್ ಆಗ್ಬಿಟ್ಟು ತೊಂದರೆಗಳಾಗ್ತಾ ಇದೆ. ನಾವು ಶಾಂತಿ ಸಿಗ್ತಾ ಇಲ್ಲ ನಮಗೆ, ಮತ್ತೆ ವಿಶ್ವದಲ್ಲೇ ಶಾಂತಿ ಸಿಗ್ತಾ ಇಲ್ಲ. ಆದ್ದರಿಂದ ನಾವು ಈ ಹರೇ ಕೃಷ್ಣ ಆಂದೋಲನೆ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ ರಾಮ, ಇದು ಹರೇ ಕೃಷ್ಣ ಆಂದೋಲನೆ ಅಂದ್ರೆ ಎಲ್ಲ ಕಡೆ ಸೇರ್ಬೇಕು. ಅವರು 500 ವರ್ಷಗಳ ಮುಂಚೆ ಚೈತನ್ಯ ಮಹಾಪ್ರಭು ಇದನ್ನ ಪ್ರಿಡಿಕ್ಟ್ ಮಾಡ್ಬಿಟ್ರು. ಕೃಷ್ಣ ಪೃಥ್ವಿ ಆಚೆ ನಗರಾದಿ ಗ್ರಾಮೇ ಸರ್ವತ್ರ ಪ್ರಚಾರ ಮೋರಣಂ ಅಂತ. ಈ ಪೃಥ್ವಿಯಲ್ಲಿ ನಗರ ನಗರಗಳಲ್ಲಿ, ಪಟ್ಟಣ ಪಟ್ಟಣಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಬೀದಿ ಬೀದಿಗಳಲ್ಲಿ ಭಗವಂತನ ನಾಮ ಸ್ಪ್ರೆಡ್ ಆಗ್ಬೇಕಂತ. ಇದು ಈ ಪ್ರಪಂಚವೆಲ್ಲ ಸ್ಪ್ರೆಡ್ ಆಗ್ತಾ ಇದೆ. ಅಮೆರಿಕ, ಆಸ್ಟ್ರೇಲಿಯಾ, ಪಾಕಿಸ್ತಾನ, ಇರಾನು, ಎಲ್ಲ ಕಡೆ, ವೆಸ್ಟರ್ನ್ ಯುರೋಪಿಯನ್ ಕಂಟ್ರಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಇದರಿಂದ ನಮಗೆ ಶಾಂತಿ ಸಿಗ್ಬೋದು, ಯುದ್ಧ ನಿಂತ್ಬಿಡ್ಬೋದು. ಅದಕ್ಕಿಂತ ಪ್ರತಿದಿನ ಎಲ್ಲರೂ ಬಂದ್ಬಿಟ್ಟು ಒಂದು 108 ಸರಿ, 108 ಸರಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ, ಈ ಮಂತ್ರವನ್ನು ಜಪ ಮಾಡಬೇಕು. ಈ ಮಂತ್ರ ಜಪ ಮಾಡೋಕೆ ಯಾವ ನಿಯಮಗಳಿಲ್ಲ. ಇದರಿಂದ ನಮಗೆ ಬರೀ 10 ನಿಮಿಷ ಆಗುತ್ತೆ ಇದಕ್ಕೆ ಜಪ ಮಾಡಿದ್ರೆ ನಾವು ನಮ್ಮ ಮನೆಯಲ್ಲಾಗ್ಲಿ ಹೊರಗಾಗ್ಲಿ ನಾವು ಶಾಂತಿಯಿಂದ ನಮ್ಮ ಕೆಲಸವನ್ನು ಮಾಡಿಕೊಂಡು ಶಾಂತಿಯಿಂದ ಇರ್ಬೋದು. ಇಲ್ಲಾಂದ್ರೆ ಡಿಸ್ಟರ್ಬೆನ್ಸ್ ತುಂಬಾ ಆಗ್ತಾನೆ ಇರುತ್ತೆ.
Krishna Krishna Hare Hare, Hare Ram Hare Ram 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 Hare Hare. Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram. Nityananda Nityananda Nita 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 Nityananda
Nita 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 Nityananda.
Gaura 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 Hari.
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 Gaura Hari Gaura Hari.
Gaura Hari.
Hare Ram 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 Hare Hare.
Hare Krishna Hare Krishna Krishna Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Chaitanya Prabhu Nityananda Shri Advaita Gadadhara ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ,
Hare Rama Hare Rama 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 Hare Hare. Hare Krishna Hare Krishna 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 Hare Hare, Hare Rama Hare Rama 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 Hare Hare.
ಹರೇ. ಪ್ರತಿ ಶನಿವಾರ ಇಲ್ಲಿ ಬಂದು 5:30ಕ್ಕೆ ಶುರು ಆಗುತ್ತೆ, 7 ಗಂಟೆ ಮುಗಿಯುತ್ತೆ. ಒಂದು ವಾರದಲ್ಲಿ ಒಂದ್ಸರಿ ಬಂದು ಇದರ ಅಡ್ವಾಂಟೇಜ್ ತಗೊಂಡು ಹೋಗಿ ಅಂತ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ವಿ. ಹರೇ ಕೃಷ್ಣ ಹರೇ ಕೃಷ್ಣ
Hare Krishna Hare Krishna
Krishna Krishna Hare Hare,
Krishna Krishna Hare Hare,
Hare Rama Hare Rama
Hare Rama Hare Rama
Rama Rama Hare Hare.
Rama Rama Hare Hare.
Hare Krishna Hare Krishna
Hare Krishna Hare Krishna
Krishna Krishna Hare Hare.
Krishna Krishna.
ಉದಾಹರಣೆ ಕೊಡ್ತಾರೆ. ನೀರಲ್ಲಿ ಮೀನಿರುತ್ತೆ. ಮೀನನ್ನು ತಗೊಂಡು ಹೊರಗಡೆ ಬಂದ್ಬಿಟ್ಟು ಅದಕ್ಕೆ ನಾನು ಸೋಫಾ ಕೊಡ್ತೀನಿ, ಬೇರೆ ಡಿಜಿಟಲ್ ಇದು TV ಕೊಡ್ತೀನಿ, ಬೇರೆ ಏನೇನೋ ಕೊಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಸಂತೋಷವಾಗಿ ಇರೋಕ್ಕಾಗತ್ತಾ? ಇರೋಕ್ಕಾಗಲ್ಲ. ನೀರು ಮೀನು ಹೆಂಗೆ ಒಂದಾಗಿದ್ರೆ ಸಂತೋಷವಾಗಿರುತ್ತೋ ಅದೇ ಥರ ಭಗವಂತನು ನಾವು ಒಂದಾಗಿದ್ರೆ ನಾವು ಸಂತೋಷ ಇರೋಕ್ಕಾಗೋದು, ಇಲ್ಲಾಂದ್ರೆ ಇರೋಕ್ಕಾಗಲ್ಲ. ಭಗವಂತನ ಬಿಟ್ಬಿಟ್ರೆ ನಾವು ನೀರಿಂದ ಹೊರಗೆ ಬಂದ ಮೀನಂಗೆ ನಾವು ಇಲ್ಲಿ ತಾಪತ್ರಯದಲ್ಲಿ ಸಿಗಾಕೊಂಡ್ಬಿಡ್ತೀವಿ. ಅದರಿಂದ ನಾವೆಲ್ಲ ಭಗವಂತನ ಅಂಶಗಳು. ಕೃಷ್ಣನೂ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಮಮೈವಾಂಶೋ ಜೀವಲೋಕೆ ಜೀವಭೂತೆ ಸನಾತನ ಅಂತೆಲ್ಲ. ನಾವೆಲ್ಲ ಕೃಷ್ಣನ ಅಂಶಗಳು, ಕೃಷ್ಣನ ಜೊತೆನೇ ಇರಬೇಕು. ಅವನ್ನ ಇಟ್ಕೊಂಡು ಎಲ್ಲ ಕೆಲಸಗಳು ಕಾರ್ಯಗಳು ಮಾಡ್ಕೋಬೇಕು. ಆವಾಗ ನಾವಿಲ್ಲ ಶಾಂತಿ ಆಗಿರ್ತೀವಿ, ಈ ವಿಶ್ವವೆಲ್ಲ ಶಾಂತಿ ಆಗಿರುತ್ತೆ. ಇಲ್ಲಿ ನಿಲ್ಸೋಣ.